ನಮಸ್ಕಾರ. ಅಂಡರ್ ನೈನ್ಟೀನ್ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಕಪ್ ಗೆದ್ದು ಇತಿಹಾಸ ನಿರ್ಮಿಸಿತು ಟೀಮ್ ಇಂಡಿಯಾ. ಬಳಿಕ ಸೃಷ್ಟಿಯಾಯಿತು ದೊಡ್ಡ ಕೋಲಾಹಲ. ದಂಗಾದರು ಪಾಕ್ ದಿಗ್ಗಜರು, ನೀಡಿದರು ಸ್ಫೋಟಕ ಹೇಳಿಕೆ. ವೈಭವ್ ಸೂರ್ಯವಂಶಿ ಅವರ ಕುರಿತು ನೀಡಿದ ಹೇಳಿಕೆಯನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಆದರೆ ಅದಕ್ಕಿಂತ ಮುನ್ನ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು, ಆಯುಷ್ ಮಾತ್ರೆ ನೇತೃತ್ವದ ಅಂಡರ್ ನೈನ್ಟೀನ್ ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧದ ಹರಾರೆಯಲ್ಲಿ ನಡೆದಂಥ ಅಂಡರ್ ನೈನ್ಟೀನ್ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ನೂರು ರನ್ನುಗಳ ಭರ್ಜರಿ ಗೆಲುವನ್ನು ಸಾಧಿಸಿದೆ ಸ್ನೇಹಿತರೆ. ಇದರೊಂದಿಗೆ ಆರನೇ ಬಾರಿ ಅಂಡರ್ ನೈನ್ಟೀನ್ ವಿಶ್ವಕಪ್ ಗೆದ್ದ ವಿಶ್ವ ದಾಖಲೆಯನ್ನು ಸಹ ನಿರ್ಮಿಸಿತು. ಇದಲ್ಲದೆ ಈ ಟೂರ್ನಿಯಲ್ಲಿ ಟೀಮ್ ಇಂಡಿಯಾ ಆಡಿದಂಥ ಎಲ್ಲ ಪಂದ್ಯಗಳನ್ನು ಗೆದ್ದುಕೊಂಡು ಅಜೇಯ ತಂಡವಾಗಿ ಕಪ್ಪೆತ್ತಿ ಹಿಡಿಯುತ್ತಿದೆ ಸ್ನೇಹಿತರೆ. ಇನ್ನು ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದಂಥ ಟೀಮ್ ಇಂಡಿಯಾದ ತಂಡದ ಪರ ವೈಭವ್ ಸೂರ್ಯವಂಶಿಯ ಅಬ್ಬರದ ಇನ್ನಿಂಗ್ಸ್ ಆಡಿದರು. ಕೇವಲ ಎಂಬತ್ತು ಎಸೆತಗಳಿಂದ ನೂರ ಎಪ್ಪತ್ತೈದು ರನ್ಗಳ ಐತಿಹಾಸಿಕ ಆಟವನ್ನು ಪ್ರದರ್ಶಿಸಿದರು. ಇವರ ಈ ಆಟದ ನೆರವಿನಿಂದ ಟೀಮ್ ಇಂಡಿಯಾ ಐವತ್ತು ಓವರ್ಗಳ ನಷ್ಟಕ್ಕೆ ಒಂಬತ್ತು ವಿಕೆಟ್ ಕಳೆದುಕೊಂಡು ನಾಲ್ಕುನೂರ ಹನ್ನೊಂದು ರನ್ನುಗಳನ್ನು ಗಳಿಸಿತು ಸ್ನೇಹಿತರೆ. ಇನ್ನು ಈ ಗುರಿಯನ್ನು ಬೆನ್ನಟ್ಟಿದಂಥ ಇಂಗ್ಲೆಂಡ್ ಆರಂಭದಿಂದಲೂ ನಿಯಮಿತ ಹಂತದಲ್ಲಿ ವಿಕೆಟ್ ಕಳೆದುಕೊಳ್ಳುತ್ತಾ ಸಾಗಿತ್ತು. ಮುನ್ನೂರ ಹನ್ನೊಂದು ರನ್ನುಗಳು ಬಾರಿಸಿ ಆಲ್ಔಟ್ ಆದರು. ಈ ಪಂದ್ಯದಲ್ಲಿ ನೂರು ರನ್ನುಗಳ ಭರ್ಜರಿ ಜಯವನ್ನು ಸಾಧಿಸಿ ಅಂಡರ್ ನೈನ್ಟೀನ್ ವಿಶ್ವಕಪ್ ಅನ್ನು ಟೀಮ್ ಇಂಡಿಯಾ ಮತ್ತೊಮ್ಮೆ ಮುಡಿಗೇರಿಸಿಕೊಂಡಿತು. ಇತ್ತ ಭಾರತ ವರ್ಲ್ಡ್ ಕಪ್ ಗೆದ್ದ ಬಳಿಕ ಮಾತಾಡಿದ ಪಾಕ್ ದಿಗ್ಗಜ ಶೋಯಬ್ ಅಖ್ತರ್ ಈ ರೀತಿಯಾಗಿ ಹೇಳಿದ್ದಾರೆ. ಟೀಮ್ ಇಂಡಿಯಾ ಸದ್ಯ ಕ್ರಿಕೆಟ್ ಲೋಕವನ್ನು ಆಳುತ್ತಿರುವಂಥ, ಎಲ್ಲ ಫಾರ್ಮ್ಯಾಟ್ಗಳಲ್ಲಿ ಆಳುತ್ತಿರುವಂಥ ಏಕೈಕ ರಾಜವಾಗಿದೆ. ನನ್ನ ಕ್ರಿಕೆಟ್ ಕೆರಿಯರಲ್ಲಿ ನಾನು ಅನೇಕ ಯಂಗ್ ಆಟಗಾರಗಳನ್ನು ನೋಡಿದ್ದೇನೆ. ಆದರೆ ವೈಭವ್ ಸೂರ್ಯವಂಶಿ ಸ್ವಲ್ಪ ವಿಶೇಷತೆ. ಈ ಆಟಗಾರನ ಬಳಿ ಅಸಾಧಾರಣವಾದ ಪ್ರತಿಭೆ ಇದೆ. ಹದಿನೈದು ಸಿಕ್ಸರ್ ಬಾರಿಸುವುದು ತಮಾಷೆಯೇ ಅಲ್ಲ ಅಂತ ಬಂದಾಗ ಈ ಯಂಗ್ ಆಟಗಾರ ಕಾನ್ಫಿಡೆಂಟ್ ನಿಜಕ್ಕೂ ಶ್ಲಾಘನೀಯ ಎಂದು ಶೋಯಬ್ ಅಖ್ತರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇವರ ಆಟವನ್ನು ನೋಡಿದರೆ ಹದಿನಾಲ್ಕು ವರ್ಷದ ಹುಡುಗ ಎನ್ನುವುದು ಅಂತ ಅನಿಸೋದೇ ಇಲ್ಲ. ಇವರ ಮೆಚೂರ್ಡ್ ಇನ್ನಿಂಗ್ಸ್ಗೆ ನಾನು ಸಲ್ಯೂಟ್ ಮಾಡುತ್ತೇನೆ ಮತ್ತು ಆರನೇ ಬಾರಿ ಟ್ರೋಫಿ ಗೆದ್ದಿರುವಂಥ ಭಾರತ ತಂಡಕ್ಕೆ ಕಂಗ್ರ್ಯಾಚುಲೇಷನ್ ಮಾಡುತ್ತೇನೆ. ಇವರು ಕ್ರಿಕೆಟ್ ಲೋಕವನ್ನು ರೂಲ್ ಮಾಡುತ್ತಾರೆ. ಈ ಯಂಗ್ ಟೀಮ್ನಿಂದ ನಮ್ಮ ಪಾಕ್ ಅನೇಕ ವಿಷಯಗಳನ್ನು ಕಲಿತುಕೊಳ್ಳಬೇಕೆಂದು ಶೋಯಬ್ ಅಖ್ತರ್ ಹೇಳಿದ್ದಾರೆ. ಇನ್ನಿದಾದ ಬಳಿಕ ಮಾತಾಡಿದಂಥ ವಾಸಿಂ ಅಖ್ತರ್ ಈ ರೀತಿಯಾಗಿ ಹೇಳಿದ್ದಾರೆ. ಆರನೇ ಬಾರಿ Team India under nineteen World Cup ಗೆದ್ದಿದೆ. ಹೀಗಾಗಿ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳು. ಇಂದಿನ ಪಂದ್ಯದಲ್ಲಿ ವೈಭವ್ ಬರೀ ಪವರ್ ಹಿಟ್ಟಿಂಗ್ನ ಆಟವನ್ನು ಆಡಿರಲಿಲ್ಲ. ಇದು ಕ್ಲಾಸ್ ಆ್ಯಂಡ್ ಸಮಯದ ಗೇಮ್ ಆಗಿತ್ತು. ಭಾರತದ ಡೊಮೆಸ್ಟಿಕ್ ತುಂಬ ಸ್ಟ್ರಾಂಗ್ ಆಗಿದೆ ಮತ್ತು ವೈಭವ್ ಸೂರ್ಯವಂಶಿ ಪೇಸ್ ಆ್ಯಂಡ್ ಸ್ಪಿನ್ನರ್ಗಳಿಗೆ ಒಂದೇ ರೀತಿ ಟ್ರೀಟ್ ಮಾಡಿದರು. ಇದು ಕೇವಲ ಆರಂಭವಷ್ಟೇ. ಈ ಆಟಗಾರ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಫುಲ್ಲಿ ಫಿಟ್ ಆಗಿದ್ದಾನೆ. ಭಾರತದ ಕ್ರಿಕೆಟ್ ಸಿಸ್ಟಮ್ ಬಲಿಷ್ಠವಾಗಿದೆ ಎಂದು ವಾಸಿಂ ಅಖ್ತರ್ ಹೇಳಿದ್ದಾರೆ. ಇದೇ ಥರ ಕ್ರಿಕೆಟ್ ಇದೇ ಥರ ಕ್ರಿಕೆಟ್ ಕಂಟೆಂಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗಡೆ ಕಾಣುವಂಥ ಬೆಲ್ ಐಕನ್ ಆನಲ್ಲಿ ಇಟ್ಕೊಳ್ಳಿ.